ನಮಸ್ಕಾರ, ಪೀಪಲ್ ಟಿವಿಗೆ ಸ್ವಾಗತ. ನಾನು anjani. ಕೆಲವರು ನಿಜ ಹೇಳಿ ಫೇಮಸ್ ಆಗ್ತಾರೆ, ಇನ್ನು ಕೆಲವರು ಸುಳ್ಳು ಹೇಳಿ ಫೇಮಸ್ ಆಗ್ತಾ ಇರ್ತಾರೆ, ಇನ್ನು ಕೆಲವರು ಒಳ್ಳೆ ಕೆಲಸ ಮಾಡಿ ಫೇಮಸ್ ಆದ್ರೆ ಮತ್ತಲವರು ಕೆಟ್ಟ ಕೆಲಸ ಮಾಡಿ ಫೇಮಸ್ ಆಗ್ತಾ ಇರ್ತಾರೆ. ಇನ್ನೊಂದಿಷ್ಟು ಜನ ಇರ್ತಾರೆ ತಮ್ಮ ವರ್ಚಸ್ಸಿನಿಂದ ಬೇರೆಯವರ ಬಗ್ಗೆ ಹೇಳಿ ಹೇಳಿ ಫೇಮಸ್ ಮಾಡ್ತಾ ಇರ್ತಾರೆ. ಅಂದ್ರೆ ಯಾರೋ ಒಬ್ಬ ವ್ಯಕ್ತಿ ಆತನದ್ದೇ ಆದ ಕಲೆಯಿಂದ ಜನಗಳ ಬಾಯಲ್ಲಿ ಯಾವಾಗ್ಲೂ ಗುನುಗ್ತಾ ಇರ್ತಾರೆ. ಆತ ಅಥವಾ ಆಕೆ ಅಂದ್ರೆ ಆ ವ್ಯಕ್ತಿ ಆಗಂತೆ ಈಗಂತೆ ಅಂತ ಜನರ ಬಾಯಲ್ಲಿ ಬರೋಕೆ ಶುರು ಆಗಿ ಜೊತೆಗಿದ್ದವರು ಸಹ ಯಾರವರು ಅಂತ ಒಮ್ಮೆ ಆ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋಕೆ ಹೋಗ್ತಾರೆ. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನಿವತ್ತು ಮಾತನಾಡ್ತಾ ಇರುವಂತಹ ವ್ಯಕ್ತಿ ಕೂಡ ಅದೇ ರೀತಿಯಲ್ಲಿ ಫೇಮಸ್ ಆದವರು. ತಾನು ಬದುಕಿ ಬೆಳೆದ ಜಾಗದ ಕುರಿತು, ಅಲ್ಲಿನ ಜನರ ಕುರಿತು, ದಿನನಿತ್ಯ ಎದುರಿಸುವಂತಹ ಅನ್ಯಾಯಗಳ ಕುರಿತು ಪದಗಳನ್ನ ಕಟ್ಟಿ ಜನರ ಮನಸ್ಸಿಗೆ ಮುಟ್ಟುವ ರೀತಿ ರ್ಯಾಪ್ ಸಾಂಗ್ ಹೇಳ್ತಾ ಫೇಮಸ್ ಆದಂತಹ ಹುಡುಗನ ಬಗ್ಗೆ ನಾನಿವತ್ತು ಮಾತನಾಡ್ತೀನಿ. ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಕೇರಳ ಮೂಲದ Vedan ಅನ್ನೋ ರ್ಯಾಪ್ ಸಿಂಗರ್. ಈತ ಇತ್ತೀಚೆಗೆ ಬೇರೆ ಬೇರೆ ಕಾರಣಕ್ಕೆ ಯಾವಾಗ್ಲೂ ಸುದ್ದಿ ಆಗ್ತಾ ಇರ್ತಾನೆ. ಅಂದ್ರೆ ಈತ ಹೋದಲ್ಲೆಲ್ಲ ಜನಸಾಗರನೇ ಹರಿದು ಬರುತ್ತೆ. ಈತನ ಹಾಡುಗಳನ್ನ ಕೇಳೋಕೆ ಕಾರಣ ಈತನ ಹಾಡುಗಳು ಯಾವುದೋ ಪಾರ್ಟಿ ಮೋಜು ಮಸ್ತಿಗಳ ಬಗ್ಗೆನೋ ಆಗಿರಲ್ಲ. ಅದರ ಬದಲಾಗಿ ತಾನು ಬೆಳೆದು ಬಂದಂತಹ ಜಾಗದ ಬಗ್ಗೆ, ಜನರ ಬಗ್ಗೆ, ಧ್ವನಿ ಇಲ್ಲದವರ ಧ್ವನಿಯಾಗಿ ಈತ ಹಾಡ್ತಾನೆ ಅಂತ. ನೆಲಮೂಲದ ನೋವನ್ನ ಕಾವ್ಯವಾಗಿಸುವಂತಹ ಕಲೆ, ಗಾಯಗಳ ಗುರುತುಗಳನ್ನ ಗಾಯನವಾಗಿಸುವಂತಹ ಎದೆಗಾರಿಕೆ, ಲಕ್ಷಾಂತರ ಜನರ ನಡುವೆಯೂ ಕೂಡ ತನ್ನದೇ ಅಸ್ಮಿತೆಯನ್ನ ವಿಭಿನ್ನವಾಗಿ ಕಾಣಿಸಿಕೊಳ್ಳುವಂತಹ ವೇಡನ್ಗೆ ಈಗ ಜಾಗತಿಕವಾಗಿ ಮನ್ನಣೆ ಅನ್ನುವಂಥದ್ದು ಸಿಗ್ತಾ ಇದೆ. ಬರೀ ಇಷ್ಟಕ್ಕೆ ಮಾತ್ರ ಅಲ್ಲ, ಇತ್ತೀಚೆಗೆ ರಾಜಕೀಯ ಪಕ್ಷದವರು ಅಂದ್ರೆ ಬಿಜೆಪಿ ಪಕ್ಷದವರು ಕೂಡ Vedan ಅವರನ್ನ ಫೇಮಸ್ ಮಾಡ್ತಾ ಇದ್ದಾರೆ. ದಲಿತನ ಸಿಟ್ಟಿನಿಂದ ಲೋಕ ಹೊಡೆದು ಹೋಗೋದು ಕೊಂಚ ಅನುಮಾನದ ಸಂಗತಿ. ಆದ್ರೆ ಇಲ್ಲಿ ಆತ ಗೊಳ್ಳೆಂದು ನಗುವ ರೀತಿಗೆ ಲೋಕ ಬೆಚ್ಚಿ ಬೀಳುವುದು ಖಾತ್ರಿ. ಈ ಮಾತನ್ನ ಹೇಳಿದ್ದು ಕನ್ನಡದ ಖ್ಯಾತ ಲೇಖಕ, ಸಂಸ್ಕೃತಿ ಚಿಂತಕ ಡಿ ಆರ್ ನಾಗರಾಜ್ ಅವರು. ಈಗ ಈ ಸಾಲುಗಳನ್ನ ನೆನಪಿಸಿದ್ದು ಇದೇ Vedan ಅನ್ನು ಒಬ್ಬ ರ್ಯಾಪ್ ಸಿಂಗರ್, ಅದು ಕೇರಳ ಮೂಲದ ಮೂವತ್ತರ ಆಸುಪಾಸಿನ young blood black cheetah. Black cheetah ಅಂತ ಹೇಳೋದಕ್ಕೆ ಕಾರಣ ಅದು ಆತನ ಐಡೆಂಟಿಟಿ. ಕಪ್ಪು ಮನುಜರು ನಾವು, ಕಪ್ಪು ಮನುಜರು ಈ ಮಣ್ಣ ಕರಿಯೊಡಲ ಕೆಸರಲ್ಲಿ ಮಿಂತು ಬಂದವರು ಅನ್ನೋ ರೀತಿ ಈ ನೆಲದ ಕಪ್ಪು ಜನರ ಪ್ರತಿನಿಧಿಯಾಗಿ ತನ್ನನ್ನು ತಾನು ಗುರುತಿಸಿಕೊಳ್ಳುವಂತಹ ಅವನೊಳಗಿನ ಪ್ರೀತಿ, ನೋವು, ಅಪಮಾನಗಳ ಆಳದಿಂದ ಬರುವಂತಹ ಆಕ್ರೋಶವನ್ನೇ ತನ್ನ ಕಲೆಯನ್ನಾಗಿಸಿ ತಾವು ಉನ್ನತ ಕುಲ ಅಂತ ಹೇಳಿ ಮೆರೆಯುವಂತಹವರ ಅಹಂಕಾರವನ್ನ ಮೆಟ್ಟಿ ನಿಲ್ಲುವಂತಹ ಪ್ರಯತ್ನದಲ್ಲಿದ್ದಾನೆ ಈ ಹುಡುಗ. ಅಸಮಾನತೆ ಅನ್ನುವಂತಹ ಬೇರುಗಳಿಗೆ ಕೈ ಹಾಕಿ ಅದನ್ನ ಬುಡದಿಂದ ಕಿತ್ತು ಹಾಕುವಂತಹ ರೀತಿ ಆಡುವಂತಹ ಈ ಬೇಟೆಗಾರನ ಧ್ವನಿಗೆ ಈಗ ಸಂಘ ಪರಿವಾರ ಸೇರಿದಂತೆ ಮೋದಿ ಪಾಳೆಯ ಲೈಟ್ ಆಗಿ ನಡುಗ್ತಾ ಇದೆ ಅಂತಾನೆ ಹೇಳ್ಬೋದು. ಆಗ್ಲೇ ಹೇಳಿದ್ನಲ್ಲ, ಬಿಜೆಪಿ ಅವರು ಯಾಕೆ ಈತನನ್ನ ಫೇಮಸ್ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ.
ಈ Vedan ಅನ್ನೋ ಹುಡುಗನ ಹಾಡುಗಳು ಸೃಷ್ಟಿ ಮಾಡ್ತಾ ಇರುವಂತಹ ಹೊಸ ಸಂಚಲನವನ್ನ ಸಹಿಸಿಕೊಳ್ಳಲಾಗದ ಸುಕಾಲ್ಡ್ ಉಳ್ಳವರು ಅವನ ಮೇಲೆ ಇಲ್ಲದ ಆರೋಪಗಳನ್ನ ಮಾಡ್ತಾ ಸಿಕ್ಕ ಸಿಕ್ಕಲ್ಲಿ ಕೇಸ್ ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಈ Vedan ಯಾರು? ಯಾಕೆ ಸಂಘ ಪರಿವಾರದ ಜನ ಈತನ ವಿರುದ್ಧ ವಿಷ ಕಾರಿಕೊಳ್ತಾರೆ? ಈತನ ಮೇಲೆ ಮೋದಿ ತನಕ ದೂರು ಕೊಟ್ಟಿದ್ದಕ್ಕೆ ಕಾರಣ ಆದ್ರೂ ಏನು? ಈ ಎಲ್ಲದರ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. Vedan ಈ ಹೆಸರೀಗ ಇಡೀ ಕೇರಳದ ರಾಜ್ಯದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಸೃಷ್ಟಿ ಮಾಡ್ತಾ ಇದೆ. ಮೂವತ್ತರ ಆಸುಪಾಸಿನ ಕಪ್ಪು ಹುಡುಗನ ನೆಲದಾಳದ ದನಿಗೆ ಕುಣಿದವರಿಲ್ಲ. ಅವನಿರುವಂತಹ ಕಾರ್ಯಕ್ರಮದಲ್ಲಿ ಜನಸಂದಣಿಯಿಂದಾಗಿ ಜನ ಸಾಯ್ತಾ ಇದ್ದಾರೆ ಅನ್ನೋದು ಕೂಡ ಆತನ ವಿರೋಧಿಸುವವರೇ ಮಾಡ್ತಿರುವಂತಹ ಆರೋಪ. ರ್ಯಾಪ್ ಸಾಂಗ್ ಅಂದ್ರೆ ಎಣ್ಣೆ, ಹೆಣ್ಣಿನ ದೇಹದ ಕುರಿತ ಅಶ್ಲೀಲ ಚಿಂತನೆಗಳೇ ತುಂಬುತ್ತಿರುವಂತಹ ಭಾರತೀಯ ರ್ಯಾಪ್ ಸಾಂಗ್ಗಳಿಗೆ ಹೊಸ ಜೀವ ಕೊಟ್ಟಿರುವಂತಹ ಕೆಲವೇ ಕಲಾವಿದರಲ್ಲಿ ಕೇರಳ ಮೂಲದ ಇಬ್ಬರು ಯುವಕರು ಪ್ರಮುಖರು ಅಂತಲೇ ಹೇಳ್ಬಹುದು. ಕೇರಳ ಮೂಲದ ಇಂಗ್ಲಿಷ್ ರ್ಯಾಪರ್ ಹನುಮ್ಯಾನ್ ಕೈಂಡ್ ಒಂದು ಕಡೆ ಖ್ಯಾತಿ ಗಳಿಸ್ತಾ ಇದ್ರೆ, ಮತ್ತೀಗ ಇಡೀ ಕೇರಳವನ್ನ ಆಳ್ತಿರೋದು ಇದೇ Vedan ದಲಿತ ಪ್ರಜ್ಞೆಯ ಪ್ರಮುಖ ಗಾಯಕ. ಆತ ವೇದಿಕೆ ಮೇಲೆ ನಿಂತು ಹಾಡೋಕೆ ಶುರು ಮಾಡಿದ್ರೆ ಭೂಮಿಯಿಂದ ಜ್ವಾಲಾಮುಖಿ ಹೇಗೆ ಚಿಮ್ಮುತ್ತೋ ಅದೇ ರೀತಿ ನಮ್ಮ ಜನರಲ್ಲಿ ಅನ್ಯಾಯದ ವಿರುದ್ಧದ ಆಕ್ರೋಶ ಕೂಡ ಅದೇ ರೀತಿ ಚಿಮ್ಮತ್ತೆ ಅಂತಲೇ ಹೇಳ್ಬಹುದು.
നദികൾ ഒഴുകി കടലിൽ ചേരും. നിൻ കാലടി മണ്ണിലെൻ ദൂരങ്ങൾ തീരും. നിൻ കാതുകൾ നിൻമൊഴി വീഴുവാൻ തേടും.
ಜಾತಿವಾದಿಗಳ, ಕೋಮುವಾದಿಗಳ ವಿರುದ್ಧ ಹೋರಾಟಕ್ಕೆ ನಿಲ್ಲುವಂತಹ ಆತನ ಸಾಲುಗಳು ಮೂಲಭೂತವಾದಿಗಳ ನಿದ್ದೆಯನ್ನ ಕೆಡಿಸ್ತಾ ಇದೆ. ಆತನಿಗೆ ಸಿಗ್ತಿರುವಂತಹ ಜನಪ್ರಿಯತೆಗೆ ಬೆಚ್ಚಿ ಬಿದ್ದಿರುವಂತಹ ಸಂಘ ಪರಿವಾರ, ಬಿಜೆಪಿಯ ಅಂಧಭಕ್ತರು ಆತನ ವಿರುದ್ಧ ಸಿಕ್ಕ ಸಿಕ್ಕ ಕಾರಣಕ್ಕೆಲ್ಲ ದೂರನ್ನ ದಾಖಲಿಸ್ತಾ ಇದ್ದಾರೆ. ಸೊ ಇಷ್ಟೆಲ್ಲಾ ಕಾರಣಗಳಿಗೆ ಜನರ ಬಾಯಲ್ಲಿ ಗುನುಗ್ತಾ ಇರುವಂತಹ ಈ Vedan ಬಗ್ಗೆ ಈಗ ಒಂದಿಷ್ಟು ತಿಳ್ಕೊಳ್ಳೋಣ. ಅಂದ ಹಾಗೆ ಈ ವೇಡನ್ನ ಮೂಲ ಹೆಸರು ಹಿರಣ್ ದಾಸ್ ಮುರಳಿ. ತಂದೆ ಕೇರಳದ ತ್ರಿಶೂರ್ ಮೂಲದವರಾದ್ರೆ ತಾಯಿ ಉತ್ತರ ಶ್ರೀಲಂಕಾದ ತಮಿಳು ಮೂಲದ ಜಾಫ್ನಾ ನಗರದವರು. ತ್ರಿಶೂರ್ ರೈಲು ನಿಲ್ದಾಣದ ಬಳಿ ಇರುವಂತಹ ಸ್ವಪ್ನಭೂಮಿ ಅನ್ನೋ ಕಾಲೋನಿಯಲ್ಲಿ ಹುಟ್ಟಿ ಬೆಳೆದ ಸಾಮಾನ್ಯ ಹುಡುಗ ಮುರಳಿ. ಈತ ಬೇಡ ಜನಾಂಗದವರಾದ್ರಿಂದ ಆತನನ್ನ ಬಾಲ್ಯದಿಂದಲೇ Vedan ಅಂತ ಕರೆಯಲಾಗ್ತಾ ಇತ್ತು. ಒಂದರ್ಥದಲ್ಲಿ ಅದು ಅವನ ಬಾಲ್ಯದ ಹೆಸರು. ತಾನು ಬೆಳೆದಂತೆ ತನ್ನ ನಿಜ ಹೆಸರನ್ನ ತಾನೇ ಮರಿತಾ ಹೋದ. ತಂದೆ ಹಾಡ್ತಿದ್ದಂತಹ ಜನಪದ ಹಾಡುಗಳನ್ನ ಕೇಳ್ತಾ ಬೆಳೆದಂತಹ ಹಿರಣ್ ದಾಸ್ ಮುರಳಿ ಕನಸುಗಳೇ ಹುಟ್ಟದ ಸ್ವಪ್ನಭೂಮಿ ಕಾಲೋನಿಯಲ್ಲಿ ಹೊಸ ಸ್ವಪ್ನಗಳನ್ನ ಹಾಡುತ್ತಾ ಬೆಳೆದ. ಈತ ಓದಿದ್ದು ಕೇವಲ ಹತ್ತನೇ ತರಗತಿಯವರೆಗೆ. ಅದರ ಆಚೆಗೆ ಓದುವ ಕನಸಿದ್ರು ಮನೆ ಸ್ಥಿತಿ ಮನೆ ಸ್ಥಿತಿ ಸರಿ ಇಲ್ಲದೆ ಇರೋದ್ರಿಂದ ಓದನ್ನ ನಿಲ್ಲಿಸ್ಬೇಕಾಯ್ತು. ಅಪ್ಪನ ಹಾಡುಗಳ ಜೊತೆಗೆ ತನ್ನದೇ ವೇದನೆಗಳಿಗೆ ಕವಿತೆ ಕಟ್ಟುತ್ತಾ ಇದ್ದಂತಹ ಮುರಳಿ ವೇಡನಂತ ಗುರುತಿಸ್ಕೊಳ್ಳೋಕೆ ಶುರು ಮಾಡ್ದ. Malayalam Rap ಸಾಂಗ್ ಕ್ಷೇತ್ರದಲ್ಲಿ ಹೊಸ ಸಂಚಲನ ಸೃಷ್ಟಿಸಿದಂತಹ ಈ ಬೇಟೆಗಾರ ತನ್ನ ಬೆನ್ನಿಗೆ ಬಿದ್ದ ಅಸಮಾನತೆಯ ವಿರುದ್ಧ ಕಟ್ಟಿದ ಪದ ಪದಗಳು ಕೂಡ ಅಸಮಾನತೆಯನ್ನೇ ಉಸಿರಾಡುವಂತಹ ಜಾತಿವಾದಿಗಳ ಎದೆಯಲ್ಲಿ ನಡುಕವನ್ನ ಹುಟ್ಟಿಸುವಂತಾಯ್ತು. ಕೇವಲ ಹತ್ತನೇ ತರಗತಿ ಓದಿದಂತಹ Vedan ವಾಯ್ಸ್ ಆಫ್ ವಾಯ್ಸ್ಲೆಸ್ ಅನ್ನೋ ಹಾಡಿನ ಮೂಲಕ ಸೃಷ್ಟಿಸಿದಂತಹ ಚರಿತ್ರೆ ಇವತ್ತಿಗೂ ಒಂದು ರೀತಿ ಇಡೀ ಭಾರತ ದೇಶದ ದಲಿತರ ಬದುಕಿನ ಕುರಿತು ಅಧ್ಯಯನ ಮಾಡ್ತಾ ಇರುವಂತಹವರಿಗೆ ಒಂದು ಪಿ ಎಚ್ ಡಿ ಯಷ್ಟು ಮಾಹಿತಿ ನೀಡಬಲ್ಲ ಹಾಡು.
നീർനിലങ്ങളിനടിമയാരുടമയാര്? നിലങ്ങളായിരം വേലിയിൽ തിരിച്ചതാര്? തിരിച്ച വേലിയിൽ കുലം മുടിച്ചതെത്ര പേര്?
ಬಾಲ್ಯದ ನೋವು, ಅಸಹಾಯಕತೆ, ಸಂಕಟಗಳಿಗೆ ಕಾವ್ಯದ ರೂಪ ಕೊಟ್ಟಂತಹ Vedan ಬೇಟೆಗೆ ನಿಂತಿದ್ದು ಎಲ್ಲಾ ತರದ ಅಸಮಾನತೆಗಳ ವಿರುದ್ಧ. ಈಗ ಇದೇ Vedan ಕಾಲಿಡ್ತಾನೆ ಅಂದ್ರೆ ಅಲ್ಲಿ ಕಾಲಿಡಲು ಜಾಗವಿಲ್ಲದಷ್ಟು ಜನ ಸೇರ್ತಾರೆ. ಆಳದಲ್ಲಿ ಬೇರೂರಿರುವಂತಹ ನೋವುಗಳನ್ನೇ ಹಾಡಾಗಿಸುವ Vedan ತನ್ನ ಪ್ರಜ್ಞೆಯ ಆಳದಲ್ಲಿ ಬಾಬಾ ಸಾಹೇಬರ ಚರಿತ್ರೆಯ ಅರಿವನ್ನ ತನ್ನೊಳಗೆ ಇಳಿಸಿಕೊಂಡು ಚರಿತ್ರೆಯನ್ನ ಮರುಕಟ್ತಾನೆ. ಸಂಘ ಪರಿವಾರವೇ ಪರದಾಡುವಂತೆ ಅಸಮಾನತೆಯನ್ನೇ ಉಂಡು ಕೊಬ್ಬಿದವರ ಅಹಂಗಳಿಗೆ ಗುರಿಯಿಟ್ಟು ಈತ ಹೊಡಿತಾನೆ. ಕಪ್ಪು ಬಣ್ಣದ ಈ ಹುಡುಗ ಕಪ್ಪು ಬಿಳಿ ಅನ್ನೋ ವರ್ಣ ಅಸಮಾನತೆಯ ವಿರುದ್ಧ ಕಿಡಿಕಾರ್ತಾಲೆ ಕಪ್ಪು ಬಣ್ಣದ ಬಗ್ಗೆ ಅಭಿಮಾನವನ್ನ ಎದೆಗಪ್ಪಿಕೊಂಡು ಹಾಡ್ತಾನೆ. ಮಾಧ್ಯಮಗಳ ಎದುರು ಮಾತನಾಡುವಾಗ ಆತನ ಶಾಂತತೆ ತುಂಬಿದ ಮುಖ, ನೋವು ತುಂಬಿದ ಮಾತು ಎಂಥ ಪ್ರಜ್ಞಾವಂತರನ್ನು ಒಂದು ಕ್ಷಣ ದಿಗ್ಭ್ರಮೆಗೊಳ್ಳುವಂತೆ ಮಾಡತ್ತೆ. ಎದುರಿರುವವರು ಶತ್ರುಗಳೇ ಆಗಿದ್ರೂ ಸಹ ಕರುಳಿನ ಆಳಕ್ಕಿಳಿದು ಅರ್ಥೈಸಬಲ್ಲ ಶಾಂತತೆಯಲ್ಲಿ ಕೂತು ಮಾತನಾಡುವ Vedan ಒಂದು ಸಂದರ್ಶನದಲ್ಲಿ ತನ್ನ ಸ್ವಪ್ನಭೂಮಿ ಕಾಲೋನಿಯನ್ನ ಪರಿಚಯಿಸಿದ ರೀತಿ ಎಂತಹವರನ್ನ ಸಹ ಮಂತ್ರಮುಗ್ಧನನ್ನಾಗಿಸುತ್ತೆ. ನಿಮ್ಮ ಹಾಡುಗಳಲ್ಲಿ ಹಿಂಸೆಯೇ ಹೆಚ್ಚಿರುತ್ತೆ ಅಂತ ಪ್ರಶ್ನಿಸಿದಂತಹ ಸಂದರ್ಶಕನಿಗೆ ತನ್ನ ಬದುಕಿನ ಬಗ್ಗೆ ಹೇಳಿದಂತಹ Vedan, ಮಾಧ್ಯಮಗಳು ಎಂದೂ ತೋರಿಸಕ್ಕೆ ಇಷ್ಟಪಡದ ಶೇಕಡ ಎಪ್ಪತ್ತರಷ್ಟು ತಳ ಸಮುದಾಯಗಳ ಜನ ವಾಸಿಸುವಂತಹ ಕಾಲೋನಿಯಿಂದ ಬಂದವನು ನಾನು. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವ ತನಕ ಹಿಂಸೆಯನ್ನೇ ಕಾಣುತ್ತಲೇ ಬದುಕುವವರು ನಾವು, ಅದು ನಮಗೆ ಸಾಮಾನ್ಯ ಅಂತ ಹೇಳ್ತಾನೆ. ಅದರ ಜೊತೆಗೆ ಹಿಂಸೆ ಅನ್ನೋದು ಅಲ್ಲಿನ ಜನರ ಬದುಕಿನ ಒಂದು ಭಾಗ ಅಂತ ಮತ್ತೆ ಮತ್ತೆ ಹೇಳ್ತಾನೆ. ಇನ್ನು ತನ್ನ ಪಾಡಿಗೆ ತಾನು ಹಾಡ್ಕೊಂಡಿದ್ದಂತಹ ಮುರುಳಿ ವೇಡನ್ನಾಗಿ ಮುನ್ನೆಲೆಗೆ ಬಂದಿದ್ದೆ ಒಂದು ರೀತಿ ವಿಸ್ಮಯ ಅಂತಾನೆ ಹೇಳ್ಬಹುದು. ಎರಡ್ ಸಾವಿರದ ಇಪ್ಪತ್ತರ ಜೂನ್ನಲ್ಲಿ ಕೋವಿಡ್ನಿಂದಾಗಿ ದೇಶ ಲಾಕ್ಡೌನ್ ಅನುಭವಿಸ್ತಾ ಇದ್ದಂತಹ ಸಮಯ. ಅದೇ ಟೈಮ್ನಲ್ಲಿ ಯೂಟ್ಯೂಬ್ನಲ್ಲಿ ವಾಯ್ಸ್ ಆಫ್ ವಾಯ್ಸ್ಲೆಸ್ ಅನ್ನುವಂತಹ ರ್ಯಾಪ್ ಹಾಡೊಂದು ಕೇರಳದಲ್ಲಿ ಸದ್ದು ಮಾಡುತ್ತೆ. ಜಾತಿ ತಾರತಮ್ಯದ ವಿರುದ್ಧ ಸಿಡಿದೆದ್ದಂತಹ ಕಪ್ಪು ಹುಡುಗನೊಬ್ಬ ಬೆಂಕಿ ಉಂಡೆಯಂತಹ ಆ ಹಾಡಿಗೆ ಇಡೀ ಕೇರಳ ಬೆರಗುಗೊಳ್ಳುತ್ತೆ. ಆಗ Vedan ಇಪ್ಪತ್ತೈದು ವರ್ಷದ ಹುಡುಗ. ಹಾಡಿನಲ್ಲಿ ನ್ಯಾನ್ ಪಾಣನಲ್ಲ ಪರಿಯನಲ್ಲ ಪೊಲೆಯನಲ್ಲ ನೀ ತಂಬುರಾನುಮಲ್ಲ ಆಣೆಲ್ವರು ಮೈರುಮಿಲ್ಲ ಅನ್ನುವಂತಹ ಸಾಲುಗಳು ಸಂಪ್ರದಾಯವಾದಿಗಳನ್ನ ಬೆಚ್ಚಿ ಬೀಳಿಸುತ್ತೆ. ಈ ಹಾಡಿನ ಅರ್ಥ ನಾನು ಜೋಗಿಯಲ್ಲ, ಹೊಲೆಯನಲ್ಲ, ಕುರುಬನಲ್ಲ, ನೀನೇನ್ ಮೇಲೂ ಅಲ್ಲ, ಅಕಸ್ಮಾತ್ ಆದ್ರೂನು ನಂಗೇನು ಆಗ್ಬೇಕಾಗಿಲ್ಲ ಅನ್ನೋದು ಈ ಸಾಲುಗಳ ಅರ್ಥ. ಈ ಹಾಡಿನ ತೀವ್ರತೆ ಎಷ್ಟಿತ್ತು ಅಂದ್ರೆ ಆವರೆಗೆ ನಾವು ಮೇಲು ನೀವು ಕೀಳು ಅಂತ ಜಾತಿ ವ್ಯವಸ್ಥೆಯ ಸುಖ ಅನುಭವಿಸ್ತಾ ಇದ್ದಂತಹ ಮೇಲ್ವರ್ಗದವರಿಗೆ ಒಂದೇ ಬಾರಿಗೆ ಚಳಿ ಬಿಡಿಸುತ್ತೆ. Vedan ಈ ಹಾಡಿನಲ್ಲಿ ಬಳಸಿದಂತಹ ಒಂದು ಪದ ಅಥವಾ ಬೈಗುಳ ಜಾತಿ ಶ್ರೇಷ್ಠತೆ ವ್ಯಸನದಲ್ಲಿ ಮುಳುಗಿದ್ದವನಂತಹ ಅಹಂಕಾರವನ್ನ ಕಿತ್ತು ನದಿಗೆ ಎಸೆಯುತ್ತೆ. ಅಲ್ಲಿಂದ Vedan ಅನ್ನೋ ಹೆಸರು ವೇಗದಿಂದ ಹಬ್ಬುತ್ತೆ. ಐದು ವರ್ಷಗಳ ನಂತರವೂ ಈ ಹಾಡಿಗೆ ಅದೇ ತೀವ್ರತೆ ಇದೆ. ಇಂದಿಗೂ ಅದೊಂದು ಹಾಡು ಜಾತಿ ತಾರತಮ್ಯದಲ್ಲಿ ನಲುಗಿದ ಸಮೂಹಕ್ಕೆ ಒಂದು ದೊಡ್ಡ ನಿರಾಳತೆ ಅಂದ್ರೆ ತಪ್ಪಾಗಲ್ಲ. ಈ ಹಾಡು ಮುರುಳಿಯೊಳಗಿದ್ದಂತಹ ವೇಡನ್ನ ಎದ್ದು ನಿಲ್ಲುವಂತೆ ಮಾಡುತ್ತೆ. ಈ Vedan ಅನ್ನೋ ಹೆಸರಿನಿಂದ ಇಡೀ ಬೇಡ ಸಮುದಾಯದ ಗುರುತು ಅನ್ನುವಂತೆ ಅದನ್ನೇ ಕಾವ್ಯನಾಮವಾಗಿಸಿಕೊಂಡಂತಹ Vedan ಕೇರಳದಲ್ಲಿ ಬಹಳ ದೊಡ್ಡ ರ್ಯಾಪರ್ ಆಗಿ ಗುರುತಿಸ್ಕೊಳ್ತಾನೆ. ಕೇರಳದಲ್ಲಿ ಅದಾಗ್ಲೇ ಡಬ್ಜಿ, ಫೆಜೋ ಮತ್ತೆ ಹಲವು ರ್ಯಾಪ್ ಗಾಯಕರಿದ್ರು ಸಹ ಗಾಯಗೊಂಡ ಹುಲಿಯಂತೆ ಗರ್ಜಿಸುವಂತಹ ಹರಿತ ಭಾಷೆಯ Vedan ಸಾಹಿತ್ಯದ ಮುಂದೆ ಅವರೆಲ್ಲ ಮಂಕೆನ್ಸ್ತಾರೆ. Vedan ಹಾಡು ಕೇಳಿದ ಯಾರಿಗಾದ್ರೂ ಅನ್ಸುತ್ತೆ ಅದು ಕೇವಲ ಮನರಂಜನೆ ಅಲ್ಲವೇ ಅಲ್ಲ. ಆ ಪದಗಳ ಹರಿತ, ನೋವಿನ ಆರ್ದ್ರತೆ, ನೊಂದವರ ಬದುಕಿನ ಹಾಡನ್ನೇ ಹಾಡಾಕಿಸುವಂತ ಅವನ ಹದಬೆರೆತ ಪದ ಪೋಣಿಸುವಿಕೆ, ಬಂಡಾಯ ಭಾಷೆಯ ಬಳಕೆಯನ್ನ ಈ ಹಿಂದಿನ ಯಾರ ಹಾಡುಗಳಲ್ಲಿಯೂ ಸಹ ನೋಡಲು ಕೇಳಲು ಸಾಧ್ಯವೇ ಇಲ್ಲ. ವೇಡನ್ಗೆ ಇರುವಂತಹ ರಾಜಕೀಯ ಸ್ಪಷ್ಟತೆ, ಕಟು ವಾಸ್ತವವನ್ನ ಕಣ್ಣೆದುರು ತಂದಿಡುವಂತಹ ಛಾತಿ, ತಲುಪಿಸಬೇಕಾದವರಿಗೆ ತಲುಪಿಸಿಯೇ ತೀರುವಂತಹ ಭಾಷೆ ಇದೆಯಲ್ಲ, ಅದು ಒಂದ್ ರೀತಿ ಬೇಡನ ಕೈಯಲ್ಲಿರುವಂತಹ ಈಟಿನ ತಿವಿದು ತಿಳಿಸುವ ರೀತಿ ಇರತ್ತೆ. ಸಾಕ್ಷರರ ನಾಡು ಅಂತಲೇ ಕರೆಸ್ಕೊಳ್ಳುವಂತಹ ಕೇರಳದಲ್ಲಿನ ವರ್ಣ ತಾರತಮ್ಯದ ಬಗ್ಗೆ ಸೂಕ್ಷ್ಮವಾಗಿ ಮಾತನಾಡುವಂತಹ Vedan ತಾನು ಭಾಗವಹಿಸಿದ ಸಂದರ್ಶನವೊಂದರಲ್ಲಿ ಮಲಯಾಳಂನಲ್ಲಿ ಯಾರಾದ್ರೂ ಕಪ್ಪು ಸ್ಟಾರ್ ನಟ ಇದ್ದಾರಾ ಅಂತ ಪ್ರಶ್ನೆ ಮಾಡ್ತಾನೆ. ಸಂದರ್ಶಕ ವಿನಾಯಕನ್ ಇದ್ದಾರಲ್ಲ ಅಂತ ಹೇಳ್ತಾರೆ. ಅದಕ್ಕೆ Vedan ಹೇಳ್ತಾನೆ, ಅವರನ್ನ ಮಲಯಾಳಂ ಚಿತ್ರರಂಗ ಗೌರವದಿಂದ ಘನತೆಯೊಂದಿಗೆ ಬಳಸ್ಕೊಂಡಿದ್ಯಾ ಅಂತ ಪ್ರಶ್ನೆ ಮಾಡ್ತಾನೆ. ದುಬೈನಲ್ಲಿ ಕಪ್ಪು ಜನಾಂಗದ ಮಾಡೆಲ್ಗಳನ್ನ ನೋಡಿ ತುಂಬಾ ಖುಷಿಪಟ್ಟೆ, ಅದೇ ಕ್ಷಣ ನಮ್ಮ ನಾಡಿನ ಬಗ್ಗೆ ನೆನೆದು ಬೇಸರ ಆಯಿತು ಅಂತ ಹೇಳ್ತಾನೆ. ಅಲ್ಲದೆ ನಾನು ಪಾಣನಲ್ಲ ಪೊಲೆಯನಲ್ಲ ಅನ್ನೋ ಆಕ್ರೋಶದ ಹಾಡನ್ನ ನಾನು ಮಾತಿನ ರೂಪದಲ್ಲಿ ಜನರ ಬಳಿ ಹೋಗಿ ಹೇಳಿದ್ರೆ ಅವರು ನನ್ನ ಖಂಡಿತ ಕೊಲ್ತಾರೆ, ಅದಕ್ಕಾಗಿ ಹಾಡಿನ ಹಾದಿಯನ್ನ ಹಿಡಿದಿದ್ದೇನೆ. ಬೆದರಿಕೆಗಳು ಬರ್ತಾನೆ ಇರತ್ತೆ, ಆದ್ರೆ ಇದು ನನ್ನ ಕೆಲಸ, ನಾನದನ್ನ ಸಾಯೋವರೆಗೆ ಮಾಡ್ತೇನೆ ಅಂತ ಗಟ್ಟಿಯಾಗಿ ಹೇಳುವ Vedan ಹಾಡಿನ ಮೂಲಕವೇ ಹೇಳಿದ ಸಾಲುಗಳಿವೆ. ವ್ಯಕ್ತಿ ಸಾಯಬಹುದು, ಆದ್ರೆ ಅವನ ಆಶಯ ಸಾಯೋದಿಲ್ಲ. ಒಬ್ಬ Vedan ಸತ್ರು ಸಹ ಸಹಸ್ರ ವೇಡನ್ಗಳು ಹುಟ್ಟುತ್ತಾರೆ ಅಂತ ಪ್ರಬುದ್ಧವಾಗಿ ಮಾತನಾಡ್ತಾನೆ. ಅವನ ಹಾಡೊಂದರ ಸಾಲು ಸಾಕ್ಷರರ ನಾಡಿನ ದುರಂತವನ್ನ ತೆರೆದಿಡುತ್ತೆ. ಕಾಡ್ ಕಟ್ಟವಂಡೆ ನಾಟಿಲ್ ಚೋರು ಕಟ್ಟವನ್ ಮರಿಕುಮ್ ಅನ್ನುವಂತಹ ಸಾಲು. ಅಂದ್ರೆ ಕಾಡು ಕದ್ದವನ ನಾಡಿನಲ್ಲಿ ಕೂಳು ಕದ್ದವ ಸತ್ತ ಅನ್ನೋದು.
കാട് കട്ടവന്റെ നാട്ടിൽ ചോറ് കട്ടവൻ മരിക്കും, കൂറ് കെട്ടവൻ ഭരിച്ചാൽ ഊറ് കെട്ടവൻ മുടിക്കും. പേര് കേട്ട മാമരന്മാർ പോരടിക്കുവാൻ വിളിക്കും.
ಕೇರಳದಲ್ಲಿ ಅಕ್ಕಿ ಕದ್ದ ಆರೋಪದಲ್ಲಿ ಥಳಿಸಿಕೊಂದ ಮಧು ಅನ್ನೋ ವ್ಯಕ್ತಿಯನ್ನ ನೆನಪಿಸಿದ್ರೆ ವೀರಪ್ಪನ್ ಪ್ರಕರಣ, ಕಾಡಿನ ನಂಟು ಹೊಂದಿರುವಂತಹ ರಾಜಕಾರಣಿಗಳ ಭ್ರಷ್ಟತನವನ್ನ ಕೆಲವೇ ಸಾಲುಗಳಲ್ಲಿ ಕಟ್ಟಿಟ್ಟು ಪ್ರಭುತ್ವದ ಕ್ರೌರ್ಯಕ್ಕೆ ಕನ್ನಡಿ ಹಿಡಿತಾನೆ ಈ Vedan. ಹೀಗೆ ತಳ ಸಮುದಾಯಗಳ ವೇದನೆಗಳನ್ನೇ ಹಾಡಾಗಿಸುವಂತಹ Vedan ಹಲವು ಸಿನಿಮಾಗಳಿಗೂ ಹಾಡುಗಳನ್ನ ರಚಿಸಿ ಹಾಡಿದ್ದಿದೆ. ಅದರಲ್ಲೂ ಮೊದಲು ವೇಡನ್ಗೆ ಹೆಸರು ತಂದುಕೊಟ್ಟಿದ್ದು ಮಂಜುಮ್ಮೇಳ್ ಬಾಯ್ಸ್ ಚಿತ್ರದ ಕುತಂತ್ರಂ ಹಾಡು. ಇಂತಹ ಕಲಾವಿದನ ವಿರುದ್ಧ ಕತ್ತಿ ಮಸೆಯುವಂತಹ ಜಾತಿವಾದಿಗಳು ಆತನ ಮೇಲೆ ಕೆಂಗಣ್ಣಿಟ್ಟು ಕಾಯ್ದು ಕೂರ್ತಾರೆ. ಅಲ್ಲದೆ ಐದು ಆರು ಗ್ರಾಂ ಗಾಂಜಾ ವಿಚಾರಕ್ಕೆ, ಹುಲಿಯುಗುರುವಿರುವಂತಹ ವಿಚಾರಕ್ಕೆ ಆತನನ್ನ ಬಂಧಿಸುವಂತೆ ಕೇಸನ್ನ ದಾಖಲಿಸ್ತಾರೆ. ತನ್ನ ವಿರುದ್ಧದ ಕುತಂತ್ರಗಳನ್ನ ಅರಿತಿರುವಂತಹ Vedan ಇವೆಲ್ಲವನ್ನ ಸಾಮಾನ್ಯ ಅನ್ನುವಂತೆ ತೆಗೆದುಕೊಳ್ತಾನೆ. ಆದ್ರೆ Vedan ಮೇಲೆ ಪ್ರತಿ ಸಲ ಕೇಸ್ ದಾಖಲಿಸಿದಾಗ್ಲೂ ಜನ ಅವನ ಪರವಾಗಿ ನಿಲ್ತಾರೆ. ಜಾತಿ ತಾರತಮ್ಯದ ವಿರುದ್ಧ, ವರ್ಣ ತಾರತಮ್ಯದ ವಿರುದ್ಧ Vedan ಹಾಡುಗಳು ಕೇರಳದಾಚೆಗೂ ಅಲೆ ಎಬ್ಬಿಸಿದ್ದು ಮುಟ್ಟಬೇಕಾದವರಿಗೆ ಮುಟ್ಟಿದೆ. ಅದರ ಪರಿಣಾಮವಾಗಿ ವೇಡನ್ನನ್ನು ಬೆಂಕಿಯುಂಡನ್ನ ಆರಿಸುವಂತಹ ಯತ್ನಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇವೆ. ಅದರ ಭಾಗವಾಗಿಯೇ ಬಿಜೆಪಿ ಮತ್ತೆ ಸಂಘ ಪರಿವಾರದ ನಾಯಕರು Vedan ವಿರುದ್ಧ ವಿಷ ಕಾರ್ತಾನೆ ಇದ್ದಾರೆ ಅನ್ನೋದು ಅಲ್ಲಿನ ಜನರಿಗೂ ಸ್ಪಷ್ಟ ಆಗಿದೆ. Vedan ಜನಪ್ರಿಯತೆ, ಅಸಮಾನತೆಯ ವಿರುದ್ಧ, ಜಾತಿ ವ್ಯವಸ್ಥೆಯ ವಿರುದ್ಧ ಅವನ ಆಕ್ರೋಶ ಎಲ್ಲವನ್ನ ಗಮನಿಸಿದಂತಹ ಸಂಘ ಪರಿವಾರ ಆತನನ್ನ ಮುಗಿಸೋಕೆ ಹಲವು ತರಹದ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ Vedan ಹಾಡೊಂದರಲ್ಲಿ ಮೋದಿ ಅವರನ್ನ ಅವಮಾನಿಸಿದ್ದಾರೆ ಅಂತ ಪಾಲಕ್ಕಾಡ್ನ ಬಿಜೆಪಿ ನಾಯಕಿ ವಿ ಎಸ್ ಮಿನಿಮೋಳ್ ಅವರು ದೂರನ್ನ ದಾಖಲಿಸಿದ್ದಾರೆ. ಜೊತೆಗೆ Vedan ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಕೇಂದ್ರ ಗೃಹ ಸಚಿವಾಲಯ ಮತ್ತೆ ಎನ್ಐಎಗೆ ಲಿಖಿತ ಮನವಿಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ Rapper Vedan ಹಾಡಿನ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಅವಹೇಳನ ಮಾಡಿದ್ದಾರೆ ಅಂತ ಆರೋಪಿಸಿ ಕೇರಳದ ಬಿಜೆಪಿ ಪಾರ್ಟಿ ಎನ್ಐಎಗೆ ದೂರು ನೀಡಿದೆ. ಅದಲ್ಲದೆ Vedan ವಿರುದ್ಧ ಪಾಲಕ್ಕಾಡ್ ಪುರಸಭೆಯ ಕೌನ್ಸಿಲರ್ ಮಿನಿ ಕೃಷ್ಣಕುಮಾರ್ ಎನ್ಐಎ ಮತ್ತೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ದೂರನ್ನ ನೀಡಿದ್ದಾರೆ. ಇನ್ನು ಆರ್ಎಸ್ಎಸ್ ಮುಖವಾಣಿ ಕೇಸರಿಯ ಸಂಪಾದಕ ಎನ್ಆರ್ ಮಧು Vedan ಅವರನ್ನ ಜಾತಿ ಭಯೋತ್ಪಾದಕ ಅಂತ ಕರೆದಿದ್ದಾರೆ. ದಲಿತ ಸಮುದಾಯದ Vedan ತಮ್ಮ ಸಂಗೀತದ ಮೂಲಕ ಕಲೆಗೆ ಅಪಹಾಸ್ಯ ಮಾಡ್ತಾ ಇದ್ದಾರೆ ಮತ್ತೆ ಸಮಾಜದಲ್ಲಿ ಜಾತಿ ವಿಷವನ್ನ ಬಿತ್ತುತ್ತಾ ಇದ್ದಾರೆ ಅಂತ ಮಧು ಆರೋಪಿಸಿದ್ದಾರೆ. ಕೊಲ್ಲಂ ಜಿಲ್ಲೆಯ ಕುಂದರ ಬಳಿಯ ದೇವಸ್ಥಾನದಲ್ಲಿ ಮಾತನಾಡಿರುವಂತಹ ಎನ್ಆರ್ ಮಧು Vedan ಅವರಂತಹ ಕಲಾವಿದರು ಯುವ ಪೀಳಿಗೆಯ ಮನಸ್ಸಿನಲ್ಲಿ ವಿಷವನ್ನ ತುಂಬುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ವೇಡನ್ಗೆ ಬೆಂಬಲ ನೀಡುವವರು ದೇಶವನ್ನ ವಿಭಜಿಸಲು ಬಯಸುವಂತಹ ವಿಚಿತ್ರಕಾರಿ ಶಕ್ತಿಗಳು ಅಂತ ದೂರಿದ್ದಾರೆ. ದೇವಾಲಯದ ಆಡಳಿತ ಮಂಡಳಿಗಳು Vedan ಅಂತವರನ್ನ ಲಯ ಮತ್ತೆ ಕಾವ್ಯ ಪ್ರದರ್ಶನಗಳಿಗೆ ಕರೆಯುವುದನ್ನ ಕಟುವಾಗಿ ಟೀಕಿಸ್ತಾ ಇರುವಂತಹ ಅವರು ಇದಕ್ಕೆ ಬದಲಾಗಿ ಕ್ಯಾಬರೆ ಪ್ರದರ್ಶನಗಳನ್ನ ನಡೆಸಬಹುದು ಅಂತ ವ್ಯಂಗ್ಯ ಮಾಡಿದ್ದಾರೆ. ಇವರೆಲ್ಲ ಮಾತನಾಡ್ತಿರೋದು ಈ ನಾಲ್ಕು ವರ್ಷಗಳ ಹಿಂದೆ ಬಿಡುಗಡೆ ಆದಂತಹ ವಾಯ್ಸ್ ಆಫ್ ವಾಯ್ಸ್ಲೆಸ್ ಅನ್ನೋ ಹಾಡಿನ ಬಗ್ಗೆನೆ. ನಾಲ್ಕು ವರ್ಷಗಳ ನಂತರ ಯಾಕೆ ಸಂಘ ಪರಿವಾರ Vedan ವಿರುದ್ಧ ತಿರುಗಿ ಬಿದ್ದಿದೆ ಅಂತ ನೋಡುದಾದ್ರೆ ಅದಕ್ಕೆ ಕಾರಣ ಕೇರಳದಾದ್ಯಂತ ವೇಡನ್ಗೆ ಸಿಗ್ತಿರುವಂತಹ ಮತ್ತೆ ಹೆಚ್ಚಾಗ್ತಾನೆ ಇರುವಂತಹ ಜನಪ್ರಿಯತೆ. ಆತನ ಮಾತು, ಹಾಡು ಜನಪ್ರಿಯತೆಗೆ ಬೆಚ್ಚಿ ಬೀಳ್ತಿರುವಂತಹ ಸಂಘ ಪರಿವಾರ Vedan ವಿರುದ್ಧ ಬಳಸೋದು ಆತನಲ್ಲಿ ಸಿಕ್ಕ ಚಿಕ್ಕ ಪ್ರಮಾಣದ ಗಾಂಜಾ ಪ್ರಕರಣವನ್ನ ಮುಂದಿಟ್ಕೊಂಡು. ಹಾಗೆ ನೋಡಿದ್ರೆ ಕೇರಳದಲ್ಲಿ ಗಾಂಜಾ ಪ್ರಕರಣ ಹೊಸದಲ್ಲ, ಹುಲಿಯುಗುರು ಪ್ರಕರಣವೂ ಕೂಡ ಅಲ್ಲಿ ಸಹಜವಾಗ್ಬಿಟ್ಟಿದೆ. ಇದನ್ನೇ ಕಲಾವಿದನ ವಿರುದ್ಧ ದಾಳವಾಗಿ ಬಳಸ್ತಿರುವಂತಹ ಬಿಜೆಪಿ ಆತ ಮಾಡ್ತಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡದೆ ಆತನೊಬ್ಬ ಗಾಂಜಾ ಗಿರಾಕಿ ಅಂತ ಟೀಕಿಸ್ತಾ ಅವನ ಹೆಸರನ್ನ ಹಾಳು ಮಾಡೋಕೆ ನೋಡ್ತಾ ಇದೆ. ಇನ್ನು ಈ ಪ್ರಕರಣದಲ್ಲಿ ಜಾಮೀನಿನ ಮೇಲೆ ಹೊರಗೆ ಬಂದಿರುವಂತಹ Vedan ಮಾಧ್ಯಮಗಳ ಮುಂದೆ ಮಾತನಾಡುವಾಗ ತೋರಿದಂತಹ ಪ್ರಬುದ್ಧತೆಗೆ ಜನ ಮತ್ತಷ್ಟು ಮೆಚ್ಚಿಕೊಂಡಿದ್ದಾರೆ. ಕೇರಳದ ಚಿಂತಕರು, ಪ್ರಗತಿಪರರು Vedan ಪರವಾಗಿ ನಿಂತಿದ್ದಾರೆ. ಬಿಜೆಪಿಯ ದಾಳಿ ವೇಡನ್ನ ರಾಜಕೀಯ ನಿಲುವಿನ ಮೇಲಿರುವಂತಹ ಅಸಮಾಧಾನದ ಫಲವೇ ಹೊರತು ಬೇರೇನಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು Vedan ಸಹ ತನ್ನ ವಿರುದ್ಧ ಕೇಳಿಬಂತಹ ಚಿಕ್ಕ ಪುಟ್ಟ ಆರೋಪಗಳಿಗೆ ಕ್ಷಮೆ ಕೇಳಿದ್ದಾನೆ. ವೇದಿಕೆಗಳಲ್ಲಿ ಯುವ ಸಮುದಾಯಕ್ಕೆ ಕುಡಿತ, ಗಾಂಜಾ ಸೇವಿಸದಂತೆ ಅಣ್ಣನ ಸ್ಥಾನದಲ್ಲಿ ನಿಂತು ಬುದ್ಧಿ ಮಾತುಗಳನ್ನ ಹೇಳ್ತಾನೆ. ಹಾಗೆ ನೋಡೋದಾದ್ರೆ ಕೇರಳದಲ್ಲಿ ಈಗಾಗಲೇ ಕುಡಿತ, ಗಾಂಜಾ ಚಟಕ್ಕೆ ಹಲವು ಅದ್ಭುತ ನಟರು ಬದುಕನ್ನ ಹಾಳು ಮಾಡ್ಕೊಂಡಿದ್ದಾರೆ. ಶೈನ್ ಟಾಮ್, ಶ್ರೀನಾಥ್ ಬಾಸಿ ಅಂತಹ ಪ್ರತಿಭಾವಂತ ನಟರ ಹೆಸರು ಆಗಾಗ ಈ ಪಟ್ಟಿಯಲ್ಲಿ ಕೇಳಿ ಬರ್ತಾ ಇರತ್ತೆ. ಆದ್ರೆ ದಮನಿತರ ಧ್ವನಿಯಾಗಿ ನಿಲ್ಲುವಂತಹ Vedan ಮೇಲೆ ಸಮುದಾಯದ ಪರವಾಗಿ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಹಾಗಾಗಿ Vedan ದಾರಿ ತಪ್ಪಬಾರ್ದು ಅನ್ನೋದು ಕೋಟ್ಯಾಂತರ ಜನರ ಪ್ರಾರ್ಥನೆಯಾಗಿದೆ. ಇನ್ನು Vedan ಸಂಘ ಪರಿವಾರದ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಅವರು ಇನ್ನಷ್ಟು ಎಚ್ಚರದಿಂದ ಇರಬೇಕಾಗಿದ್ದು ಅನಿವಾರ್ಯ ಸಹ ಆಗಿದೆ. ಯಾಕಂದ್ರೆ Vedan ತಳ ಸಮುದಾಯಗಳ ವೇದನೆಗೆ ಧ್ವನಿಯಾಗುವಂತಹ ಬಹುದೊಡ್ಡ ಕಲಾವಿದ. ಇದಕ್ಕೆ ಸಾಕ್ಷಿ ಅಂದ್ರೆ ಒಮ್ಮೆ ಮೀನುಗಾರರ ಕುಟುಂಬದ ಮಹಿಳೆಯೊಬ್ಳು ಕಡಲಿನ ಮಕ್ಕಳಿಗಾಗಿ ಒಂದು ಹಾಡು ಬರೆದು ಹಾಡು ಮಗ ಅಂತ Vedan ಬಳಿ ಕೇಳ್ಕೊಳ್ತಾಳೆ. ನೀವು ಕೇಳಿದಿರಲ್ಲ, ಖಂಡಿತ ನಾನು ಅದನ್ನ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಂತಹ Vedan ಮುಂದೆ ಕಡಲಮ್ಮ ಕರೆಯಲ್ಲೇ ಪೆಟ್ಟದ ಕಣ್ಣೀರೆಲ್ಲ ಅವಳಲ್ಲೇ ಕಟ್ಟದ ಅಂತ ಅದ್ಭುತ ಹಾಡನ್ನ ಬರೀತಾರೆ. ಈ ಹಾಡು ಆಂಟನಿ ವರ್ಗೀಸ್ ಪೆಪೆ ಹಾಗೂ ರಾಜ್ ಬಿ ಶೆಟ್ಟಿ ನಟಿಸಿರುವಂತಹ ಕೊಂಡಲ್ ಸಿನಿಮಾದಲ್ಲಿ ಬಳಸಿಕೊಳ್ಳಲಾಗುತ್ತೆ. ಇದು ಕೇವಲ ಹಾಡಷ್ಟೇ ಆಗಿರದೆ ಅದು Vedan ಆ ತಾಯಿಗೆ ಕೊಟ್ಟಿದಂತಹ ಮಾತಾಗಿರತ್ತೆ. ಯಾವತ್ತಿಗೂ ತನ್ನ ಜನರನ್ನ ಮರೆಯದಂತಹ Vedan ಗುಣವೇ ಜನಸಾಮಾನ್ಯರು ಆತನನ್ನ ಎದೆಗಪ್ಪಿಕೊಳ್ಳುವಂತೆ ಮಾಡ್ತಾ ಇದೆ. ಅಲ್ಲದೆ ಕಡಲಮ್ಮ ಅನ್ನೋ ಹಾಡು ಈಗ ಕಡಲಿನೊಂದಿಗೆ ಬದುಕು ನಡೆಸ್ತಿರುವಂತಹ ಮೀನುಗಾರ ಕುಟುಂಬಗಳ ಎದೆಯಾಳದ ಹಾಡಾಗಿದೆ. Vedan ತನ್ನ ಪ್ರಾಮಾಣಿಕತೆಯ ಮೂಲಕ ಜನರಿಗೆ ಇಷ್ಟವಾಗ್ತಾ ಇದ್ದಾನೆ, ಅಷ್ಟೇ ಹತ್ತಿರವಾಗ್ತಾ ಇದ್ದಾನೆ. ಎಲ್ಲೇ ವೇದಿಕೆ ಹತ್ತಿದ್ರೂ ಸಹ ಆತ ಜನರೊಂದಿಗೆ ಮಾತನಾಡುವಂತಹ ರೀತಿ, ಆತನ ಧ್ವನಿ, ಮಾತಿನ ಆಕರ್ಷಣೆ ಎಂತವರನ್ನು ಸೆಳೀತಾ ಇದೆ. ಈಗ ಕೇರಳದಲ್ಲಿ ಆತನ ಕಾರ್ಯಕ್ರಮ ಆಯೋಜನೆ ಮಾಡೋದೇ ದೊಡ್ಡ ಕಷ್ಟದ ಕೆಲಸ ಆಗಿದೆ. Vedan ಕಾರ್ಯಕ್ರಮ ಅಂದ್ರೆ ಸಾಕು, ಆತನನ್ನ ನೋಡೋಕೆ ಲಕ್ಷಾಂತರ ಜನ ಸೇರ್ತಾರೆ. ಮಕ್ಕಳಿಂದ ಹಿಡಿದು ಯುವಕರು, ಮಹಿಳೆಯರು, ವೃದ್ಧರೆನ್ನದೇ ಜನಸಾಗರವೇ ಹರಿದು ಬರುತ್ತೆ. ಹೀಗೆ ಬರುವಂತಹ ಜನರನ್ನ ನಿಯಂತ್ರಿಸೋದೇ ಬಹಳ ದೊಡ್ಡ ಕಷ್ಟವಾಗಿದೆ. ಯಾವ ಸ್ಟಾರ್ ನಟರ ಕಾರ್ಯಕ್ರಮಕ್ಕೂ ಬಾರದಷ್ಟು ಜನ Vedan ಕಾರ್ಯಕ್ರಮಕ್ಕೆ ಸೇರ್ತಾ ಇದ್ದಾರೆ. ಈ ಜನಪ್ರಿಯತೆಯೇ ವಿರೋಧಿಗಳ ಎದೆ ನಡುಗುವಂತೆ ಮಾಡ್ತಾ ಇದೆ. ಇನ್ನು ದಲಿತ ಪ್ರಜ್ಞೆಯನ್ನ ಮೈಗೂಡಿಸಿಕೊಂಡು ಹಾಡು ಕಟ್ಟುವಂತಹ Vedan ಕೇವಲ ದಲಿತ ಸಮುದಾಯವನ್ನಷ್ಟೇ ಅಲ್ಲದೆ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಅನ್ಯಾಯಕ್ಕೊಳಗಾದ, ನೋವು ನುಂಗಿದ, ಜಾತಿ ವರ್ಣ ಭೇದಕ್ಕೆ ಒಳಗಾದಂತಹ ಎಲ್ಲರ ಕಾಳಜಿಯಾಗಿ, ಧ್ವನಿಯಾಗಿ ತಾನು ಹಾಡ್ತಾ ಇದ್ದಾನೆ.
ಅಷ್ಟೇ ಪ್ರಖರ ರಾಜಕೀಯ ನಿಲುವು ಹೊಂದಿರುವಂತಹ Vedan ಒಮ್ಮೆ ತನ್ನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಪ್ಯಾಲೆಸ್ತೇನ್ ಬಾವುಟವನ್ನ ಬರೀ ಮೈಗೆ ಹೊದ್ದಿಕೊಂಡು ಅವರ ನೋವಿಗೆ ಜೊತೆಯಾಗಿದ್ದೇನೆ ಅನ್ನೋ ಸಂದೇಶವನ್ನ ಸಾರ್ತಾನೆ. ಆತನ ಈ ಸಂವೇದನೆಯೇ ಜನರಿಗೆ ಇನ್ನಷ್ಟು ಆಪ್ತನನ್ನಾಗಿಸುತ್ತೆ. ಜಗತ್ತಿನ ಎಲ್ಲಾ ನೊಂದವರ ಕಥೆಗಳನ್ನ ಎದೆಗೆ ಇಳಿಸಿಕೊಂಡಂತಹ Vedan ಕಾವ್ಯ ಜ್ವಾಲೆಯಂತೆ ದಹಿಸುತ್ತಲೇ ನೊಂದವರ ಪಾಲಿನ ಬೆಳಕಾಗ್ತಾ ಇದ್ದಾನೆ. ಈ Vedan ಜಾಗತಿಕವಾಗಿ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ, ಅಸಮಾನತೆಯ ವಿರುದ್ಧ ಹೋರಾಡ್ತಾನೆ ತಾನು ಪ್ರೀತಿಸಿದ ಹೆಣ್ಣಿಗಾಗಿ ಹಾಡು ಕಟ್ಟುವಂತಹ ಅವನ ಕಲೆ ಜಗತ್ತಿಗೆ ಪ್ರೀತಿಯನ್ನಷ್ಟೇ ಕಲಿಸಲಿ ಅನ್ನೋದೇ ನಮ್ಮ ಆಶಯ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.